ಏ ಇವಳೆ, ಒಂದು ಲೋಟ ಕಾಪಿ ಇದ್ರೆ ಕೊಡೆ ಮರೆಗೀತಿ. ಏನು ಮಳೆ ಸುರಿತದೋ ಸುರಿತದೋ ಅಂದರೆ ಆಕಾಶ ಅಂತ ಹೊಟ್ಟೆ ಆಗಿದೆ. ಎಂತ ಕತೆ ನನ್ನ ಚಳಿ ಅಂತ ಹೇಳಿದ್ರೆ ಇಂತಹ ಥರ ಇಲ್ಲ ಮರತಿ. ಇದೇ ಒಂದು ಯಾರು ಹೊರಡಕ್ಕೆ ಬಿಡೋಲ್ಲ, ಆ ಥರ ಸುರಿತದೆ. ಅಲ್ಲ, ಇದೊಳ್ಳೆ ಕತೆ ಆತಲ್ಲ ಮಹಂಗೇರೆ. ಮಳೆಗಾಲದಲ್ಲಿ ಮಳೆ ಬರ್ತಿದ್ರೆ ಆತದ? ಇದು ಎಂತ ಮಳೆ ಹೇಳಿ? ದೊಡ್ಡ ಸಲನಾ? ಹೌದೇ, ಈಗ ದೊಡ್ಡ ಶನಿ, ನಾಡ್ದು ಶನಿವಾರ ಸಣ್ಣ ವರ್ಷ ಮೆಟ್ಟದಂತ ಕಾಣ್ತದೆ. ಇದು ಅಣ್ಣ ಸರಿಯಾಗಿ ಹೊಡೆದ, ನೀನೇನು ತಮ್ಮ ಬಿಡ್ತಾನಂತ ಮಾಡಿ, ತಮ್ಮನು ಸರಿಯಾಗಿ ಹೊಡಿತದೆ ಬರ್ತದೆ. ಇದು ನಮ್ಮನೆ ಬಾಲೆ ಅಂತದೆ, ಸ್ಕೂಲಿಗೆಲ್ಲ ರಜೆ ಕೊಡ್ತಾರೇನು ಅಂತ ಹೇಳ್ತಾ ಇತ್ತು. ಎಂತ ಹೇಳ್ತದೆ ಗೊತ್ತದೇನು ಮುಡೆ ಕುರ್ದೆ. ಇದು ಅಲ್ಲ, ಮಳೆಗಾಲದಲ್ಲಿ ಮಳೆಗೆ ಅಂತೇಳಿ ಒಂದು ಎರಡು ರಜೆ ಕೊಡ್ತಿದ್ರಿ ಅಂತ ಮಳೆಗಾಲ ಈಗಾರು ರಜೆ ಕೊಡ್ಬೋದತ್ಲ. ಸಾರಿ ಬರ್ಲಿ, ಎಟ್ಟಾರ ಬರ್ಲಿ ಅಂತ ಕಣೆ. ಏನು ಸಾಯ್ತಿ, 2 ದಿನ ಅದಕ್ಕೆ ರಜೆ ಬೇಕಂತೆ, ಮಳೆ ಜೋರ ಬರ್ಬೇಕಂತೆ. ಅಲ್ಲ ಅತ್ತೆ ಚಿಕ್ಕಮ್ಮ, ನೀವೆಂತ ಬರ್ರಿ ಹಿಂಗೆ ಹೇಳ್ತೀರಾ? ಹುಡುಗರಾದ್ರೆ ಹಂಗೆ ಇಲ್ಲ ಏನ್ರ? ಸ್ಕೂಲಿಗೆ ಒಂದು ದಿವಸ ರಜೆ ಸಿಕ್ಕರೆ ಸಾಕಂತ ಕಾಯ್ತಿರ್ತವೆ. ನಾವು ಸಣ್ಣಕ್ಕಿದ್ದಾಗ ಹಂಗೆ ಅಲ್ಲ, ನಾ ಒಂದು ದಿವಸ ರಜೆ ಕೊಟ್ಟರೆ ಸಾಕು, ಮಳೆ ಯಾರ ಬರಲಿ ಹೊಳೆ ಯಾರ ಬರಲಿ ನಮಗೆ ಅಂತಕ್ಕೆ ಅಂತೇಳಿ. ಹಾಗೆ ನಮ್ಮಲ್ಲೂ ಹುಡುಗರೆಲ್ಲ ಏನು ಟಿವಿ ನೋಡೋದ್ನಂದ್ರೆ ಕರೆಂಟ್ ಇಲ್ಲ ಅಂತಿದ್ದು, ಮೊಬೈಲ್ ಮೀಡ್ತಾ ಕೂತಿದ್ದು ನೋಡಿ ರಜೆ ಸಿಗ್ತದೇನಂತ. ನಾನು ಚೂರು ಹಂಗೆ ರೇ, ಕಾಫಿ ಪುಡಿ ಇಲ್ಲ ಕಣ್ರ ಈ ಮಳೆಗಾಲದಲ್ಲಿ. ನೀನು ಮೊನ್ನೆ ಮಾಡಿಸ್ಕೊ ಬಂದಿದ್ದೆ ಹೊಟ್ಟೆ ಬೇಗ. ಅದು ಏನು ಕಾಫಿ ಕುಡಿತಾರೋ ಏನೋ ಎಂಥದಂತ ಹೇಳಕ್ಕಾಗೋದಿಲ್ಲ ಆ ನಮೂನೆ. ಮಳೆಗಾಲ ಬಂತು ಅಂದ್ರೆ ನಾವು ಕಾಫಿ ಒಂದು ಪುರ್ಸೊತ್ತೆ ಇರೋದಿಲ್ಲ ಅಂತೀನಿ. ಹಂಗೆ ಕಾಫಿ ಪುಡಿ ಖಾಲಿಯಾಗಿದೆ. ಮತ್ತೆ ಈ ಮಳೆಯಲ್ಲಿ ಎಲ್ಲಿ ಹೋಗುದ್ರಾ? ಇನ್ನೇನು ಸದ್ಯಕ್ಕೇನು ಪೇಟೆಗೆ ಹೋಗ್ತಾರೆ ಇಲ್ಲ ಎಂತಾರಾಗ್ಲಿ ಅಂತೇಳಿ ಅಕ್ಕ ಚಿಕ್ಕಮ್ಮನ ಮನೇಲಿ ಹತ್ಲಾಗೆ ಅದೇನಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಮಾರ್ರ. ಮಾಸ್ಟರ್ ತಂದು ಕೊಡ್ತೀನಿ, ಒಂಚೂರು ಇದ್ರೆ ಕೊಡ್ರೆ, ಕಾಫಿ ಇಲ್ದಿದ್ರೆ ಹೆಂಗಾಗ್ತದ್ರ ಈ ಮಳೆಗಾಲದಲ್ಲೇ? ಎಲ್ಲರ ಮಲ್ಲೂ ಹೊಟ್ಟೆ ಕಣೆ ಈ ಮಳೇಲಿ. ಮತ್ತೆ ಎಂತ ಮಾಡೋದೆ? ಹೋಗಿ ಬಂದು ಹೋಗಿ ಬಂದು ಕಾಫಿ ಕುಡಿಯೋದೊಂದೇ ಕೆಲಸ ನೋಡು. ಬಿಸಿ ಮಾಡೋದು ಕುಡಿದು, ಬಿಸಿ ಮಾಡೋದು ಕುಡಿದು ಆಗಿದೆ ನಮ್ಮಲ್ಲೂ ಹಂಗೆ. ಕಾಫಿ ಪುಡಿ ಅದೇನೇ ಏನು ಕಾಲ ಆಯ್ತು ಬಂದದೆ ಎಂತದೇನಪ್ಪ ಈ ಥರ ಕುಡಿದ್ರ? ಅದೇನು ನೋಡು, ಒಂಚೂರು ಕೊಡು ಮಾರತಿ. ನಮ್ಮಲ್ಲಿ ಎಲ್ಲಿ ಮನ್ ಮನ್ನಿತ್ಲಾಗಿ ಪ್ಯಾಟಿಗೆ ಹೋದರೆ 1 ಕೆಜಿ ಕಾಫಿ ಪುಡಿ ಮಾಡ್ಕೊ ಬಂದಿದ್ರ. ಈ ಥರ ಕಾಫಿ ಕುಡಿದ್ರ ಎಲ್ಲ ಒಂಚೂರು ಅದೇನೋ ಅದು. ಈ ಮಳೆಗಾಲದಲ್ಲಿ ನೋಡು, ಒಂದು ಕಾಫಿ ಖರ್ಚು, ಕಾಫಿ, ಬೆಲ್ಲ, ಎಣ್ಣೆ ಇದನ್ನೊಂದು ತಂದು ಮುಗ್ಸಕ್ಕಾಗ್ತದಂತ ಮಾಡಿದ್ಯಾ. ಸಾಯಂಕಾಲ ಆಗಂಗಿಲ್ಲ ಕಣೆ. ಬಿಸಿ ಬಿಸಿ ಒಂದು ಆಲೂಗಡ್ಡೆ ಬೋಂಡ ಮಾಡು, ಇಲ್ಲ ಈರುಳ್ಳಿ ಬಜ್ಜಿ ಮಾಡು, ಅದು ಮಾಡು ಇದು ಮಾಡು ಅನ್ನೋದೆಲ್ಲ ಸರಿ ನಮ್ಮಲ್ಲಿ ಇವರು ಹುಡುಗರು. ಆಮೇಲೆ ಎಣ್ಣೆ ಖಾಲಿ ಆಯ್ತು ಅನ್ನಂಗಿಲ್ಲ ಕಣೆ. ಎಣ್ಣೆ ಖಾಲಿ ಆಯ್ತು ಅಂದ್ರೆ ಸಾಕು, ಅದೇನು ಮಾಡಿದೆ ಹಂಗಾರೆ, ಅದನ್ನ ತಲೆ ಮೇಲೆ ಸುರ್ಕೊಂಡ್ರೇನು, ಹಂಗೆ ಮಾಡಿದ್ರೇನು, ಹಿಂಗೆ ಮಾಡಿದ್ರೇನು, ಕುಡಿದ್ರೇನು, ಚೆಲ್ಲಿದ್ರೇನು, ಬೋರಿ ಇದೆಯಪ್ಪ. ನಂಗಂತೂ ಸಿಟ್ಟೆ ಬರೋದಂತೀನಿ. ಅಯ್ಯೋ, ಅದು ಯಾಕೆ ಹೇಳ್ತೀರಾ, ಎಲ್ಲರ ಮಲ್ಲೂ ಅದೇ ಕತೆಯ. ನಮ್ಮಲ್ಲೇ ಮೊನ್ನೆ ಒಂದು 2 ದಿನ ಕಣಲೆ ಪಲ್ಯ ಮಾಡಿದ್ ಮಾರ್ರೆ, ಯಾರು ತಂದು ಕೊಟ್ರ ಅಂತೇಳಿ. ಎರಡು ಕಣಲೆ ಪಲ್ಯಕ್ಕಿಂತ ಸ್ವಲ್ಪ ಎಣ್ಣೆ ಬೇಕಂತ ಮಾಡಿರ. ನಮ್ಮಲ್ಲಿ ಮತ್ತೆ ಸಾರು ಗೀರೆಲ್ಲ ಮಾಡಿದ್ರೆ ಯಾರು ತಿನ್ನಂಗಿಲ್ಲ, ಚೆನ್ನಾಗಿ ಹುರಿಬೇಕು. ಎಣ್ಣೆ ಒಂಚೂರು ಹಾಕಿದ್ರೆ ಏನಾರು ಮುಟ್ತದಂತ ಮಾಡ್ಯಾರ. ಹಂಗಾಗಿ ಹಮ ಕಣಲೆ ಪಲ್ಯ ಮಾಡಿದ್ದು ಅದು ಇದು ಅಂತೇಳಿ ಎಣ್ಣೆ ಖರ್ಚಂದ್ರೆ ಈ ತಿಂಗಳು ಆ ನಮೂನೆ. ಆಮೇಲೆ ಏನಿಲ್ಲ, ಸಾಯಂಕಾಲ ಒಂದು ಚೂರು ಗೌಲ್ ಗೌಲ್ ಅಂತಾರೆ ಇರ್ಬೇಕಾ, ಎಂತಿಲ್ಲ ಅಂದ್ರೆ ಕೊನೆಗೊಂದು ಮಟಿನಾರು ಹುರಿ ಏನದ. ಹಂಗೆ ಮಾಡಿ ಹಿಂಗೆ ಮಾಡಿ ಅಂತಲಾಗೆ ಎಣ್ಣೆನೂ ಅದೇ ನೀವು ಹೇಳ್ದಂಗೆ ಬೇಗ ಖಾಲಿ ಆಗೋದು ಮಾರ್ರ.
ಅಯ್ಯೋ, ನೀವು ಕಣಲೆ ತಿಂದ್ರೇನೆ, ನಾವೊಂದು ಈ ಕಾಲ ಕಣಲೆನೆ ತಿನ್ಲಪ್ಪ. ನಮಗೆ ಯಾರು ತಂದು ಕೊಡೋರು ದೇವನ? ನಮ್ಮಲ್ಲೇನು ಇವನಿಗೆ ಕಣಲೆ ಅಂದ್ರೆ ಆಗೋದ್ಲ, ಅದ್ರ ವಾಸನೆ ಕಂಡ್ರೆ ಆಗೋದ್ಲ, ತರೋಕೆ ಹೋಗುದ್ಲ ಕಣೆ. ನನ್ಗಂತೂ ಬಹಳ ಇಷ್ಟ. ಅಲ್ಲ, ಅವಾಗ ನಂಗೇನು ತಿನ್ನಕ್ಕೆ ಆಗೋದ್ಲ ನಂಗೆ. ಆದ್ರೂ ಮಳೆಗಾಲದಲ್ಲಿ ವರ್ಷಕ್ಕೊಂದ್ಸರಿ ಕಣಲೆ ತಿಂದಿದ್ರೆ ಆತದಾನೆ. ಹೌದೇನೆ? ಯಾರು ನಿಮ್ಮಲ್ಲಿ ಕಣಲೆ ತಂದು ಕೊಟ್ರೆ ನಂಗೊಂಚೂರು ಕೊಟ್ಟು ಕಳ್ಸಿ ಮರತಿ, ನಂಗೆ ಭಾಳ ಇಷ್ಟ ಕಣೆ. ಅಲ್ಲ ಕಣ್ರಿ, ನಮ್ಮಲ್ಲಿ ಈ ಸರಿ ಕಣಲೆ ತಿನ್ಲ. ಮತ್ತೆ ಹೆಗ್ಗಲಳು ಬಂತು ಹೆಂಗದೆ ಅಂತ ನೋಡ್ಲ ನೋಡು. ಯಾವಾಗಲೂ ಇವರು ಒಂದು ಎರಡು ಚುಳ್ಳಲ್ ಬಿನಾರು ತರರು. ಅದು ಇಲ್ಲ, ಇದು ಇಲ್ಲ, ಎಂಥದ್ದು ಇಲ್ಲ ಅಂದ್ರೆ ಈ ಸರಿನೇ ಪಟ್ಟಪ್ಪ. ಇಲ್ಲಾಂದ್ರೆ ಯಾರು ಒಂದು ನಾಲ್ಕು ಹೆಗ್ಗಲಳ್ಬು ಕೊಡಾರು, ಇಲ್ಲ ಚಿಲ್ಲಳ್ಬಿ ಗದ್ದಿಗೆ ಹೋತಾ ಬತ್ತ ಅದು ಇದು ಅಂತೇಳಿ ತರರು. ಈ ಸರಿ ಅಂತೂ ಎಂಥದಿಲ್ಲ. ಮೊನ್ನೆ ಒಂದು ಮಳೆಗಾಲ ಹಿಡಿ ಸರಿಗೆ ಒಂದು ನಾಲ್ಕು ಬೊಗೆ ಅಳ್ಬು ತಿಂದದ್ ಬಿಟ್ರೆ ಮತ್ತೆ ಎಂಥ ಅಳ್ಬು ನಾವು ಕಾಣ್ಲ ನೋಡಿ. ಅಯ್ಯೋ ಹೋದೇನ್ರ, ನಮ್ಮಲ್ಲೊಂದು ಮೊನ್ನೆ ಎಲ್ಲಿ ನಾಲ್ಕು ಇದು ಹೆಗಲಳ್ಬು ಮೊನ್ನೆ ಇವ್ರ ಮನೆಯಿಂದ, ಕೆಳಗಿನ ಮನೆಯಿಂದ ಕೊಟ್ಟು ಕಳ್ಸಿದ್ರು. ಅದು ಎಲ್ಲಿ ನಾಲ್ಕೆಯ ಶಾಸ್ತ್ರಕ್ಕೆ ಅವರಿಗೂ ಜಾಸ್ತಿ ಸಿಕ್ಕಿರ್ಲಂತೆ, ಸುಳ್ಳ ಬದ್ದ ಗೊತ್ತಿರ್ಲ. ನಮಗೊಂದು ನಾಲ್ಕು ಕೊಟ್ಟು ಕಳ್ಸಿದ್ರು. ಮತ್ತೆ ಅದನ್ನೇ ಅಂತ ಮಾಡೋದಂತ ಉದ್ದಕ್ಕೊಂದು ಕಾಯಕ್ಕೆ ಕಡುಬಿಗೊಂದು ಸಾರು ಮಾಡಿದ್ದೆ ಅತ್ಲಾಗೆ. ಮತ್ತು ನೀವು ಹಂಗೆ ಚುಳ್ಳಳ್ಬಿ ಅಂತೂ ಮಾಕ ಹಾಕೋಕಿಲ್ಲಪ್ಪ. ಎಲ್ಲಿ ಗದ್ದೆಲಿ ಗೆದ್ದೆ ಹಂಚಿಲ್ಲಿ ಆಮೇಲೆ ಮೊಕ್ಕಿ ಬೈಲಲ್ಲಿ ಎಲ್ಲಾರು ಒಂದೆರಡು ಒಂದೆರಡು ಚುಳ್ಳಳ್ಬಿ ಸಿಗ್ತಾ ಇರ್ತಿದ್ವು. ಈ ಕಾಲ ನಾವು ಅದೇಯ ನೋಡ್ಲೇ ಇಲ್ಲಪ್ಪ ಚುಳ್ಳಳ್ಬಿ ಹೆಂಗಿರ್ತದಂತ, ಹಂಗೆ ಆಗಿದೆ ಅಂತೀನಿ. ಎಂತಾರಾಗ್ಲಿ ಬಿಡು, ಶಾಸ್ತ್ರಕ್ಕೊಂದು ಹೆಗಲಳ್ಬಿ ಸಾರು ತಿಂದಿರಲ್ಲ, ನಮಗೆ ಓದು ಇಲ್ಲ ಮರೆಗಿತ್ತಿ. ಇದು ಪಾಪ ಕೊಡೋರಿನ ಎಟ್ ಕೊಡ್ತಾರೆ, ಎಲ್ಲ ಕಡೆಗೂ ನಕ್ ನಕ್ಕಂತ ಕೊಡಟತಿ ಎಲ್ಲಿ ಉಳಿತದೆ. ಎಂತಾರಾಗ್ಲಿ ಅಲ್ಲ, ಈ ಮಳೆಗಾಲದಲ್ಲಿ ಒಂದು ನಿಧಾನ ಓಡಾಡ್ರಿ ಪುಣ್ಯಾತ್ಕೀತರ. ಎಲ್ಲ ನಮ್ಮಲ್ಲಂತೂ ಅಂಗ್ಳ ಬಾಗ್ಲೆಲ್ಲ ಒಂದು ಜಾರುದಂದ್ರೆ ಒಳ್ಳೆ ನೆಕ್ಕುಳದ ಮೇಲೆ ಕಾಲಿಟ್ಟಂಗೆ ಹತ್ತದ ಕಣೆ. ಅದ್ಯಾವ್ದೋ ಒಂದು ಬಿಳಿ ಪೌಡ್ರು ಸಿಗ್ತದಂತೆ, ಅದನ್ನಾರು ಒಂಚೂರು ತಂದು ಹಾಕ್ರ ಅತ್ಲಾಗೆ ಅಂತ ಅಂದ್ರೆ ಎಂತ ಮಾಡ್ಲ, ಅವಾಗಾರು ಒಂದು ಅಡಿಕೆ ದೆಬ್ಬೆ ಹಾಸರ ಅಂಗ್ಳಕ್ಕೆ. ಈ ಕಾಲ ಎಂಥದ್ದು ಇಲ್ಲಪ್ಪ, ಅದು ನೋಡಿದ್ರೆ ಏನಿಲ್ಲಪ್ಪ. ಆ ನಮೂನಿ ಅದೇ ನಿಧಾನ ಹೋಗಿ ಪುಣ್ಯತೀತಿ. ನಾನೇನು ಹೊರಗೆ ಹೊರಡುದ್ಲೆ ಈ ಮಳಿಲೆ, ಆದ್ರೂ ನಂಗೆ ಮನೆ ಒಳಗೆ ಕೂತಳಗೆ ತಲೆ ಬಿಸಿ, ಯಾರ ಎಲ್ಲಿ ದುಡ್ಡು ಇರ್ತಾರೆ ಎಂತ ಸಾವ ಅಂತ ಹೇಳಿ. ಹೇಳಿದ್ದೇನು ಕೇಳ್ತಾರಂತ ಮಾಡಿದ್ರೆ ಯಾರು ನಾವು ಹೇಳಿದ ಕಿವಿ ಮೇಲೆ ಹಾಕೊಳೋದ್ಲ ಕಣೆ. ನಾನು ಮಳೆಗಾಲ ಶುರುವಾದಲ್ಲಿಂದ ಹೇಳಿ ಒಂದ್ ಎರಡು ಅಡಿಕೆ ದಬ್ಬೆ ತಂದು ಹಾಕ ಹಾಕ ಬಲೆ ಜಾರ್ತದ ಕಣ, ನಮ್ಮನೆ ಹುಡುಗರು ಮಕ್ಕಳು ಓಡಾಡ್ತಿರ್ತಾರೆ ಅಂತ ಕೇಳ್ತಾರಂತ ಮಾಡಿದ್ಯೇನ? ನೀನ್ ನಿಧಾನ ಹೋಗಿ ಮರತಿ, ಕಾಪಿ ಪುಡಿ ತಗೊಂಡ ತಾನೆ ಕೊನೆಗೆ ಆಕೆ ಚಿಕ್ಕಮ್ಮನ ಮನೆಗೆ ಬಂದು ಪೋಲ್ಟಿ ಹೊಡೆದು ದುಡ್ಡು ಏರ್ಕೊಂಡು ಹೋದೆ ಅನ್ಬೇಡ ಆತ.